ಹಾಯ್ ಎಲ್ಲ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನೈಟ್ ಹೊತ್ತಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅನ್ಕೋಬೇಡಿ. ಸುಮ್ಮನೆ ಕುಂತಿದ್ದೆ, ತಲೆ ನೋವ್ತಾ ಇತ್ತು. ಸೊ ಏಕೆ ಏನ್ ಮಾಡೋದು ಅಂತ ಚಿಕ್ಕದಾಗಿ ಬ್ಯಾಂಗಲ್ ರೆಡಿ ಮಾಡೋಣ. ಹಂಗೆ ರೀಲ್ಸ್ ನೋಡ್ತಾ ಇದ್ದೆ, ರೀಲ್ಸ್ ಅಲ್ಲಿ ಬಂದಿತ್ತು. ಫಸ್ಟ್ ಅಲ್ಲಿ ನಾನು ಟ್ರೈ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಸೊ ಈಗ ಅದನ್ನ ನೋಡ್ದೆ, ಸುಮ್ನೆ ಕುತ್ಕೊಂಡಿರೋದು ಯಾಕೆ, ಏನಾದ್ರೂ ಒಂದು ರೆಡಿ ಮಾಡ್ಕೊಳ್ಳೋಣ ಅಂತ. ಅಂದ್ರೆ ರೆಡಿ ಮಾಡ್ಕೊಳ್ಳೋಣ ಅಂತಲ್ಲ, ಸೊ ಒಂದ್ ಚಿಕ್ಕದಾಗಿ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ ಬಂದಿದ್ದೀನಿ. ನನ್ನ ಹತ್ರ ಐಟಮ್ಸ್ ಇದೆ, ಸೊ ನಾನು ಅದರಲ್ಲೇ ಯೂಸ್ ಮಾಡ್ತಾ ಇದ್ದೀನಿ. ನನ್ನ ಹತ್ರ ಯೆಲ್ಲೋ ಕಲರ್ದು ಗೋಲ್ಡ್ ಥ್ರೆಡ್ ಇದೆ ನೋಡಿ. ಇದು ಬಂದ್ಬಿಟ್ಟು ಕುಚ್ಚು ದಾರ ಇದು. ಮತ್ತೆ ಸ್ವಲ್ಪ ಬ್ಯಾಂಗಲ್ಸ್, ನಮ್ಮ ಹತ್ರ ನಾರ್ಮಲ್ ಆಗಿ ಬ್ಯಾಂಗಲ್ಸ್ ಇದ್ದೇ ಇರುತ್ತೆ. ಹಂಗೆ ಇದಿತ್ತು, ಫೆವಿಕಾಲ್ ಇತ್ತು, ಸೊ ಅದನ್ನ ತಗೊಂಡಿದೀನಿ. ನಂಗೆ ಸೀಸರ್ ನಂಗೆ ಬೇಕಾಗಿತ್ತು ತಗೊಂಡಿದೀನಿ. ನೋಡ್ಬೋದು, ಇದ್ರಲ್ಲಿ ದಾರ ಸುತ್ಕೊಂಡ್ಬಿಟ್ಟು ನಾ ಹಾಕೋದು ತೋರ್ಸ್ಕೊಡ್ತೀನಿ ನಾನು ಹೆಂಗ್ ಹಾಕ್ತೀನಿ ಅಂತ. ನೀವು ಸುಮಾರು ರೀಲ್ಸ್ ಅಲ್ಲಿ ನೋಡಿರ್ತೀರಾ ಹೆಂಗೆ ಏನ್ ಮಾಡ್ತೀರಾ ಅಂತ. ಸೊ ನಾನ್ ಮಾಡೋದು ಹೆಂಗೆ, ನಾನ್ ಹೆಂಗ್ ಮಾಡ್ಕೋತೀನಿ ಅಂತ. ಅಂದ್ರೆ ನಾನು ತುಂಬಾ ಡೀಪ್ ಆಗಿ ಹೋಗಲ್ಲ, ನನ್ನ ಹತ್ರ ಎಷ್ಟ ಇದ್ರೆ ಅಷ್ಟ್ರಲ್ಲೇ ನಾನ್ ಮಾಡ್ಕೋತೀನಿ. ಇದೆಯಾ ಇಲ್ವಾ, ಯಾವ್ದಿದ್ರೆ ಅದನ್ನ ಹಾಕಿ ಸಿಕ್ಕಾಪಟ್ಟೆ ತಯಾರ್ ಮಾಡ್ಕೋತಾ ಇರ್ತೀನಿ ನಾನು. ಸೊ ಅದನ್ನ ನಾನು ಹಿಂಗ್ ಮಾಡ್ಕೋತೀನಿ ಅಂತ ನಿಮ್ಗೆ ತೋರ್ಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ಸೊ ನೋಡಿ ಒಂದ್ಸತಿ ನಾನು ಹೆಂಗ್ ಮಾಡ್ತೀನಿ, ಯಾವ ತರ ಮಾಡ್ತೀನಿ ಅಂತ. ನನ್ನ ಹತ್ರ ಇರೋದ್ರಲ್ಲೇನೆ ಅಡ್ಜಸ್ಟ್ ಮಾಡಿ ಮಾಡಿ ಮಾಡ್ಕೋತೀನಿ. ಸೊ ನೋಡಿ, ಇನ್ನ ಯಾಕೆ ತಡ, ರೆಡಿ ಮಾಡ್ಕೊಳ್ಳೋಣ. ಇನ್ನು ನಾ ಇಲ್ಲಿ ಬಂದ್ರೆ ನೋಡ್ಬೋದು ದಾರನ. ಇದನ್ನ ಇವಾಗ ಒಂದು ಸಿಕ್ಸ್ ಎಲೆ ತಗೊಂಡು 6 ಎಲೆ ತಗೊಳ್ಳೋಣ. ನೋಡಿ, ನಾನು ಹಿಂಗೆ ತಗೋತೀನಿ, ಯಾವ್ದಕ್ಕೂ ಏನ್ ಹಾಕೊಳ್ಳಲ್ಲ. ನೋಡಿ, ಈ ತರ ತಗೊಂಡು ನಮ್ಗೆ ಎಷ್ಟುದ್ದ ಬೇಕಾಗುತ್ತೋ ಅಷ್ಟುದ್ದಕ್ಕೆ ಹಾಕೊಂಡು, ನಮ್ಗೆ ಎಷ್ಟು ಎಲೆ ಬೇಕಾಗುತ್ತೆ ಅಷ್ಟೆಲೆ ನಾವ್ ಇಲ್ಲೇ ರೆಡಿ ಮಾಡ್ಕೊಂಡ್ಬಿಡೋಣ. ನೋಡಿ, ನಾನು ಇದೇ ತರ ಮಾಡ್ಕೋತೀನಿ. ಮತ್ತೆ ಅದಕ್ಕೆ ಇನ್ನೊಂದು ಪೇಪರ್ ಕಟ್ ಮಾಡೋದು ಅದು ಇದು ಅಂತ ಏನು ಬೇಡ. ಇದೇ ತರ ನಾವ್ ಎಲ್ಲಿ ಸ್ಟಾಪ್ ಎಂಡ್ ಆಗಿತ್ತೋ ಅಲ್ಲಿಗೆ ಮತ್ತೆ ಇನ್ನೊಂದು ಜಾಯಿಂಟ್ ಈ ತರ. ನೋಡಿ, 3 ಆಯ್ತು ಇವಾಗ. ಇದಕ್ಕೆ ಸ್ವಲ್ಪ ಫೆವಿಕಾಲ್ ಹಾಕೊಂಡ್ಬಿಡಿ. ನೀವ್ ಯಾವ್ದು ಯೂಸ್ ಮಾಡ್ತೀರಾ ಅದನ್ನ ಹಾಕೊಳ್ಳಿ. ಬ್ಯಾಂಗಲ್ಸ್ ಬಂದ್ಬಿಟ್ಟು ಒಂದೇ ಸೈಜ್ ಬ್ಯಾಂಗಲ್ಸ್ ತಗೊಳ್ಳಿ. ಈಗ ಒಂದೊಂದ್ ಬಳೆಗೂ ಸೈಡ್ ಅಲ್ಲಿ ಗ್ಲೂ ಹಾಕೊಂಡ್ಬಿಟ್ಟು ಬಲೆನ ಜಾಯಿಂಟ್ ಮಾಡ್ಕೊಂಡ್ಬಿಡಿ. ಆತರ ಹಾಕೊಂಡ್ರೆ ನಾವ್ ಈ ತರ ದಾರ ಸುತ್ತುವಾಗ ಬಿಡಿ ಆಗ್ದಿರೇ ಇರುತ್ತಲ್ವಾ, ಅದಕ್ಕೆ ಗ್ಲೂ ಹಾಕೊಂಡು ಅದನ್ನ ಸ್ಟಿಕ್ ಮಾಡಿ ಒಂದ್ 10 ನಿಮಿಷ ಇಟ್ಕೊಂಡ್ಬಿಡಿ. ನನ್ಗೆ ಟೈಮ್ ಇಲ್ಲ, ನೈಟ್ ಹೊತ್ತಲ್ಲೇ ಮಾಡ್ತಾ ಇದ್ದೀನಿ ಅಂತ ಹಂಗೆ ಹಾಕೊಂತ ಇದ್ದೀನಿ ನೋಡಿ.
ಬಳೆಗೆ ಒಳಗಡೆ ಸ್ವಲ್ಪ ಗ್ಲೂ ಹಾಕೊಂಡ್ಬಿಟ್ಟು ಅದಕ್ಕೆ ದಾರ ಸ್ಟಿಕ್ ಮಾಡ್ಕೊಂಡ್ಬಿಟ್ಟು ಮತ್ತೆ ಬಳೆಗೆ ದಾರಾನ ಸುತ್ಕೋತಾ ಬಂದ್ರೆ ಅದು ಚೆನ್ನಾಗಿ ಬರುತ್ತೆ. ಸ್ವಲ್ಪ ಹೊತ್ತು ಹಂಗೆ ಅದನ್ನ ಗಟ್ಟಿಯಾಗಿ ಇಟ್ಕೊಂಡ್ರೆ ಅದು ಹಂಗೆ ಸ್ಟಿಕ್ ಆಗಿಬಿಡುತ್ತೆ. ಆಮೇಲೆ ಅದನ್ನ ಗಟ್ಟಿಯಾಗಿ ಎಳ್ಕೊಂಡು ಎಳ್ಕೊಂಡು ದಾರಾನ ಸುತ್ಕೊಂಡು ಬಂದ್ರೆ ಅದು ಬಳೆ ರೆಡಿ ಆಗುತ್ತೆ. ನೋಡ್ಬೋದು, ನಾನು ಇದೇ ತರ ರೆಡಿ ಮಾಡ್ಕೋತೀನಿ. ನೀವ್ಯಾವ್ದಾದ್ರು ಬೇರೆ ತರ ಏನಾದರೂ ರೆಡಿ ಮಾಡ್ಕೊಳ್ಳೋಂಗಿದ್ರೆ ನನಗೆ ಮೆಸೇಜ್ ಮಾಡಿರಿ. ನೋಡಿ, ಈ ತರ ಈ ಲಾಸ್ಟ್ ಇಂದ ಈ ಲಾಸ್ಟ್ಗೆ ಸುತ್ಕೋಬಹುದು. ನೋಡಿ, ಈ ತರ ಸುತ್ಕೊಂಡ್ಬಿಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ಕೊನೆಯಲ್ಲಿ ಕಟ್ ಮಾಡ್ಕೊಂಡ್ಬಿಡಿ ಈ ತರ. ನೋಡಿ, ಇಲ್ಲಿ ಬಂದ್ಬಿಟ್ಟು ಸ್ವಲ್ಪ ಕುಚ್ಚು ಹಾಕಕ್ಕೆ ನಾನು ಫಸ್ಟ್ ಅಲ್ಲಿ ಕಲಿಯೋದಕ್ಕೆ ಟ್ರೈ ಮಾಡಿ ಅಂತ ಒಂದ್ ಬಟ್ಟೆಯಲ್ಲಿ ಟ್ರೈ ಮಾಡಿ ಹಾಕ್ತಾ ಇದ್ದೆ. ಅದನ್ನೆಲ್ಲ ನಾನು ಒಂದ್ ಕಡೆ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಅದೆಲ್ಲ ಕುಚ್ಚೆಲ್ಲ ಒಂಥರ ಇದಾಗೋಗಿದೆ, ಒಂದ್ ಕಡೆ ಎತ್ತಿ ಮಡ್ಚಿ ಹಾಕ್ಬಿಟ್ಟಿದ್ದೆ, ನೀಟಾಗಿ ಏನ್ ಇಟ್ಟಿರ್ಲಿಲ್ಲ. ಸೊ ಅದಕ್ಕೆ ಎಲ್ಲ ಕುಚ್ಚೆಲ್ಲ ಇದಾಗೋಗಿದೆ ನೋಡಿ. ಈ ತರ ಎಲ್ಲ ಕ್ರೋಶ ಕುಚ್ಚು ಎಲ್ಲ ಹಾಕಿದೀನಿ ನೋಡಿ. ಒಂದೊಂದ್ ತರ ಡಿಫ್ರೆಂಟ್ ಡಿಫ್ರೆಂಟ್ ಹಾಕಿ ಹಾಕಿದ್ದೆ ನಾನು ಕಲಿಯುವಾಗ. ಇವಾಗ ಅದೆಲ್ಲ ಹೋಗ್ಬಿಟ್ಟಿದೆ ನೋಡಿ. ಅದನ್ನ ಬಿಸಾಕ್ದಿರ ಕಲ್ತಿರೋದು ಅಂತ ನಾನು ಹಂಗೆ ಎತ್ತಿಟ್ಕೊಂಡಿದ್ದೀನಿ.
ನೋಡಿ, ದಾರ ಎಲ್ಲ ಸುತ್ಕೊಂಡಾಯ್ತು ಬಲೆಗೆ. ನನ್ನ ಹತ್ರ ಸ್ವಲ್ಪ ಈ ತರ ಸ್ಟೋನ್ ಲೇಸ್ ಎಲ್ಲ ಇತ್ತು, ಅದು ಸ್ವಲ್ಪ ಸ್ವಲ್ಪನೇ ಇತ್ತು. ಸೊ ಅದಕ್ಕೆ ಆದಷ್ಟಕ್ಕೆ ಒಂದು ಬಲೆಗೆ ಹಾಕೊಳ್ಳೋ ಅಂತ ಹಾಕ್ತಾ ಇದ್ದೀನಿ. ಮತ್ತೆ ನೋಡಿ, ನನ್ನ ಹತ್ರ ಇದು ಬ್ಲೂ ಕಲರ್ದು ಇದಿತ್ತು ಸ್ಟೋನ್ಸು, ಅದನ್ನ ಸ್ಟಿಕ್ ಮಾಡ್ಕೊಳ್ಳೋಣ ಅಂತ ಅದನ್ನೇ ಎತ್ಕೊಂಡಿದ್ದೀನಿ, ಬೇರೆ ಇನ್ನೇನು ಇರ್ಲಿರ್ಲಿಲ್ಲ. ಸೊ ಅದನ್ನೇ ನಾನು ಡಿಸೈನ್ ಮಾಡ್ಕೊಳ್ಳೋಣ ಬಳೆಗೆ ಅಂತ ಅಂದ್ಬಿಟ್ಟು ಅದನ್ನೇ ಹಾಕ್ತಾ ಇದ್ದೀನಿ. ಈ ಸ್ಟೋನ್ ಲೇಸ್ನ ಬಂದ್ಬಿಟ್ಟು ಮಧ್ಯದಲ್ಲಿ ಗ್ಲೂ ಹಾಕೊಂಡು ಸ್ಟಿಕ್ ಮಾಡ್ಕೊಂಡ್ಬಿಡೋಣ. ನೋಡಿ, ಈ ತರ ಮಧ್ಯಕ್ಕೆ ಬಲೆಗೆ ಗ್ಲೂ ಹಾಕೊಂಡ್ಬಿಡಿ ಫಸ್ಟ್ಗೆ. ಹಾಕೊಂಡ್ಬಿಟ್ಟು ಆಮೇಲೆ ಸ್ಟೋನ್ ಲೇಸ್ ತಗೊಂಡು ಅದಕ್ಕೆ ಮಧ್ಯಕ್ಕೆ ಬರೋ ತರ ಇಟ್ಕೊಂಡು ಹಾಕೊಳ್ಳಿ. ಸೈಡ್ಗೆ ಆ ಕಡೆಗೆ ಈ ಕಡೆಗೆ ಹಾಕೊಂಡ್ಬಿಟ್ರೆ ಮತ್ತೆ ನಾವು ಸೈಡಲ್ಲಿ ಸ್ಟೋನ್ಸ್ ಏನಾದ್ರು ಮತ್ತೆ ಅನ್ಸ್ಕೋಬೇಕು ಅಂತಂದ್ರೆ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಕರೆಕ್ಟಾಗಿ ಸೆಂಟ್ರಲ್ಲಿ ಸ್ಟಿಕ್ ಮಾಡ್ಕೊಂಡ್ಬಿಡಿ ನೋಡ್ಕೊಂಡು. ಈ ತರ ಸ್ಟಿಕ್ ಮಾಡ್ಕೊಂಡ್ಬಿಟ್ಟೆ. ಈಗ ಇದಕ್ಕೆ ಸೈಡಲ್ಲಿ ನಾನು ಬ್ಲೂ ಸ್ಟೋನ್ಸ್ ತಗೊಂಡಿದ್ದೀನಲ್ವಾ, ಅದನ್ನ ಸ್ಟಿಕ್ ಮಾಡ್ಕೋತಾ ಹೋಗ್ತಾ ಇದ್ದೀನಿ ಒಂದ್ ಕಡೆಯಿಂದ, ನೋಡ್ಬೋದು ನೀವು. ಇನ್ನೊಂದ್ ಬಲೆಗೆ ಎರಡ್ ಸೆಟ್ ಮಾಡ್ತೀನಿ ಅಂತ ಅಂದ್ನಲ್ವಾ, ಸೊ ಅದಕ್ಕೆ ಇನ್ನೊಂದಕ್ಕೆ ಒಂದಕ್ಕೆ ನಾನು ಒಂದು ಸ್ಟೋನ್ ಲೇಸು ಮತ್ತೆ ಬ್ಲೂ ಕಲರ್ದು ಸ್ಟೋನ್ಸ್ ಸ್ಟಿಕ್ ಮಾಡ್ಕೊಂಡ್ಬಿಟ್ಟೆ. ಸೊ ಅದು ಖಾಲಿ ಆಯ್ತು ಅದಕ್ಕೇನೆ ಅಂತ ಅಂದ್ಬಿಟ್ಟು ಇನ್ನೊಂದಕ್ಕೆ ರೆಡ್ ಕಲರ್ ದಾರ ತಗೊಂಡಿದ್ದೀನಿ. ಅದನ್ನ ಹಾಕೊಂಡ್ಬಿಟ್ಟು ಇನ್ನೊಂದಕ್ಕೆ ಡಬಲ್ ಲೇಸ್ ತರ ಒಂದು ಪೇಪರ್ಗೆ ಸ್ಟಿಕ್ ಮಾಡಿದ್ದಾರೆ ಅಂತದನ್ನ ತಂದಿಟ್ಟಿದ್ದೆ. ಸೊ ಅದಿದೆ ಅಂತ ಅದು ಚೆನ್ನಾಗಿದೆ, ಅದನ್ನ ಇನ್ನೊಂದಕ್ಕೆ ಸ್ಟಿಕ್ ಮಾಡ್ಬಿಡೋಣ ಅಂತ ರೆಡ್ ಕಲರ್ ದಾರನ ತಗೊಂಡು ಸುತ್ತಾ ಇದ್ದೀನಿ ನೋಡಿ. ದಾರನು ರೆಡ್ ಕಲರ್ದು ಸುತ್ಕೊಂಡಿದ್ದಾಯ್ತು. ಡಬಲ್ ಕಲರ್ ಲೇಸ್ ನೋಡಿ ಹೆಚ್ಚು ಕಮ್ಮಿ ಇಲ್ದಿರ ಕರೆಕ್ಟಾಗಿ ಬಲೆಗೆ ಆಗುವಷ್ಟೇ ಇದೆ ನೋಡಿ. ಈಗ ಅದನ್ನ ನಾನು ಬಂದ್ಬಿಟ್ಟು ಗ್ಲೂ ಹಾಕ್ಬಿಟ್ಟು ಸ್ಟಿಕ್ ಮಾಡ್ಕೊತಾ ಇದ್ದೀನಿ, ಅದಕ್ಕೆ ಬೇರೆ ಇನ್ನೇನು ಹಾಕ್ತಾ ಇಲ್ಲ. ಅದನ್ನ ಹಾಕ್ಸ್ಬಿಟ್ಟು ಮತ್ತೆ ಇನ್ನೊಂದಕ್ಕೆ ಸಿಂಪಲ್ ಆಗಿ ಒಂದೊಂದ್ ಬಲೆಗೆ ದಾರ ಸುತ್ಕೊಂಡು ಅದಕ್ಕೆ ಮಣಿಗಳಿದಾವೆ, ಚಿಕ್ಕ ಮಣಿಗಳು, ಅದನ್ನ ಪೋಣಿಸ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ಮತ್ತೆ ಈ ಕಡೆ ಚಿಕ್ಕದು ಲೇಸ್ ಒಂದಿತ್ತು, ಬಾಲ್ ಚೈನ್ ಅಂತ, ಅದನ್ನ ಸ್ಟೋನ್ ಮಾಡೋಣ ಅಂತ ಸ್ಟಿಕ್ ಮಾಡಕ್ ಆಗಿಲ್ಲ. ಅದು ಬಂದ್ಬಿಟ್ಟು ಅಲ್ಲಿ ಅಲ್ಲಿ ಕಪ್ಪಗಾಗೋಗಿದೆ. ಸೊ ಅದಕ್ಕೆ ಆಗ್ಲಿಲ್ಲ. ನೋಡಿ, ನಾನು ಒಂದೊಂದ್ ಬಳೆಗೆ ಬಂದ್ಬಿಟ್ಟು ಇದನ್ನ ವಿಡಿಯೋ ಸ್ಕಿಪ್ ಮಾಡಿದೀನಿ. ಒಂದೊಂದ್ ಬಳೆಗೆ ಸ್ಟೋನ್ನ ದಾರಕ್ಕೆ ಸುತ್ಕೊಂಡ್ಬಿಟ್ಟು ಆ ಮಣಿನ ಅದಕ್ಕೆ ಹಂಗೆ ಸುತ್ತಿದೀನಿ ನೋಡಿ. ಅದಕ್ಕೆ ಅದೊಂದು ಸೆಟ್ ತರ ಮಾಡ್ಕೊಂಡಿದೀನಿ, ನೋಡ್ಬೋದು. ತುಂಬಾ ಚೆನ್ನಾಗಿ ರೆಡಿ ಆಗಿದೆ. ಏನ್ ಯಾವ ತರ ಮಾಡೋಣ ಅಂತಂದ್ರುನು ಅದು ಯಾವ್ದಕ್ಕಾದ್ರೂ ಒಂಥರ ಮಾಡಿದ್ರೆ, ನಾವು ಏನೇ ಎಕ್ಸ್ಪೆರಿಮೆಂಟ್ ಮಾಡಿದ್ರು ಅದರಲ್ಲಿ ಕ್ರಿಯೇಟಿವಿಟಿ ಅನ್ನೋದು ಇರ್ಬೇಕು. ಸೊ ನಾನು ಈ ತರ ತಯಾರು ಮಾಡ್ಕೊಂಡಿದೀನಿ. ನನ್ಗೆ ಇಷ್ಟ ಆಯ್ತು. ನನ್ನ ಹತ್ರ ಇನ್ನೂ ಚೆನ್ನಾಗಿರೋ ಏನಾದ್ರು ಇನ್ಸ್ಟ್ರೂಮೆಂಟ್ಸ್ ಇದ್ದಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ಮಾಡ್ಕೊತಾ ಇದ್ದೆ. ಸೊ ಇವೇ ಇದ್ದಿದ್ದು ನನ್ನ ಹತ್ರ, ಬೇರೆ ಇನ್ನೇನು ಇರ್ಲಿಲ್ಲ. ಅಷ್ಟ್ ಮಾತ್ರಲ್ಲಿ ನಾನು ಇಷ್ಟು ಮಾತ್ರ ತಯಾರು ಮಾಡ್ಕೊಂಡಿದೀನಿ. ನನ್ಗಂತೂ ತುಂಬಾ ಇಷ್ಟ ಆಯ್ತು. ರೆಡ್ ಕಲರ್ ಅಂತೂ ಚೆನ್ನಾಗಿದೆ. ಬ್ಲೂ ಕಲರ್ದು ಅದು ಸ್ವಲ್ಪ ಬ್ಲಾಕ್ ಬ್ಲಾಕ್ ಆಗಿ ಗೊತ್ತಾಗ್ತಾ ಇದೆ. ಬೆಳಗ್ಗೆ ಹೊತ್ತಲ್ಲಿ ಏನಾದ್ರೂ ಚೆನ್ನಾಗಿ ಕಾಣಿಸ್ಬೋದು, ನೈಟ್ ಎಲ್ಲ ಈ ತರ ಕಾಣಿಸ್ತಾ ಇದೆ. ಆದ್ರೂನು ಅದು ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ ಹೇಳೋದಕ್ಕೆ. ಲೀವ್ ತರ ತುಂಬಾ ಚೆನ್ನಾಗಿದೆ, ನೋಡ್ಬೋದು.
ಫ್ರೆಂಡ್ಸ್, ಒಂದ್ ಸೆಟ್ ಆಯ್ತು. ಒಂದ್ ಸೆಟ್ ಅಂದ್ರೆ ಮೂರ್ ಮಾಡಿದೀನಿ ನೋಡಿ. ಇನ್ನೊಂದು ಬ್ಲೂ ನಲ್ಲಿ ಮಾಡಿದೀನಲ್ವಾ, ಸೊ ಅದು ಸಿಂಗಲ್ ಮಾತ್ರ. ಇದಕ್ಕೆ ಇದೊಂದು ಹಾಕಿ ಇದೆರಡು ಹಾಕಿದೀನಿ ನೋಡಿ. ಇದು ಸಿಂಗಲ್. ಸೊ ಇನ್ನೂ ಒಣಗಿಲ್ಲ, ಗ್ಲೂ ಹಂಗೆ ಇದೆ. ಸೊ ಅದಕ್ಕೆ ಹಾಕೊಳಕ್ಕಾಗಲ್ಲ, ಹಂಗೆ ತೋರಿಸ್ತಾ ಇದ್ದೀನಿ ನೋಡಿ. ಟೈಮ್ ಬಂದ್ಬಿಟ್ಟು ಎಷ್ಟಾಗಿದೆ ಗೊತ್ತಾ? ಇವಾಗ 11:25 ಆಗ್ತಾ ಇದೆ. ಸೊ ಅದಕ್ಕೆ ಸಾಕು ಇನ್ನು ನೈಟ್ ಹೊತ್ತು ಟೈಮ್ ಸ್ಪೆಂಡಿಂಗ್ ಮಾಡಿದ್ದು ಅಂತ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇನ್ನು ಯಾರಾದರೂ ನನ್ನ ವಿಡಿಯೋಸ್ಗೆ ಲೈಕ್ ಮಾಡಿಲ್ಲ, ಹಂಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ, ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಖಂಡಿತ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೋಡಿ, ಇಂಥದ್ದು ನಿಮ್ಗೆ ಇನ್ನೂ ಡಿಸೈನ್ಸ್ ಡಿಸೈನ್ಸ್ ಮಾಡೋದನ್ನ ನಾನು ತೋರಿಸ್ಕೊಡ್ತೀನಿ. ನಾನು ಇರೋದ್ರಲ್ಲಿ ನಾನು ಇವಾಗ ಮಾಡಿರೋದು ಇದನ್ನ ಮಾತ್ರ. ಯಾವುದೇ ಒಂದು ರೂಪಾಯಿ ಖರ್ಚಿಲ್ಲ ನನ್ನ ಹತ್ರ. ಎಲ್ಲ ಓಲ್ಡ್ ಸ್ಟಾಕ್ ಇತ್ತು, ಅದ್ರಲ್ಲೇನೆ ನಾನು ಇದ್ದಿದ್ರಲ್ಲಿ ಮಾಡಿದ್ದು. ಈ ಬ್ಲೂ ಇದೆಯಲ್ವಾ, ಬ್ಲೂ ಸ್ಟೋನ್ಸ್ ಬಂದ್ಬಿಟ್ಟು ನಾನು ಬ್ಲೌಸ್ಗೆ ಸ್ಟಿಕ್ ಮಾಡಕ್ಕೆ ಅಂತ ತಂದಿದ್ದೆ. ಸೊ ಅದ್ರಲ್ಲಿ ಇದ್ದಿದ್ದನ್ನ ನಾನು ತೆಗೆದ್ಕೊಂಡು ಈ ತರ ಇದಕ್ಕೆ ಸ್ಟಿಕ್ ಮಾಡಿದೀನಿ. ಇದು ಕೂಡ ಸೇಮ್ ಬ್ಲೌಸಸ್ಗೆ ಅಂತಾನೆ ತಂದಿರೋದು, ಲೇಸ್ ತರ ಇರೋದು ಇದು. ಇವು ಬಂದ್ಬಿಟ್ಟು ಮಣಿಗಳು ನೋಡ್ಬೋದು ನೀವು. ಸೊ ಅದನ್ನ ನಾನು ಹಾಕಿದೀನಿ ನೋಡಿ. ಸೊ ಇಷ್ಟು. ಸೊ ಇನ್ನು ಒಳ್ಳೆ ಒಳ್ಳೆ ವಿಡಿಯೋಸ್ ಇಂದ ನಾನು ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಸೊ ಅಲ್ಲಿವರೆಗೂ ಬಾಯ್ ಬಾಯ್ ಫ್ರೆಂಡ್ಸ್.